ಅಮೆರಿಕ ದೇಶದ ಎಲ್ಲಾ ಐವತ್ತು ರಾಜ್ಯಗಳಲ್ಲೂ ನಡೀತಾ ಇರೋ ನೋ ಕಿಂಗ್ಸ್ ಪ್ರತಿಭಟನೆಯನ್ನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಪಹಾಸ್ಯ ಮಾಡೋ ರೀತಿಯಲ್ಲಿ ಎಐ ಸೃಷ್ಟಿತ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಪೋಸ್ಟ್ ಮಾಡಿದ್ದಾರೆ. ನಿನ್ನೆ ಶನಿವಾರ ಅಮೆರಿಕದ ಎಲ್ಲಾ ರಾಜ್ಯಗಳಲ್ಲೂ ಭಾರೀ ಸಂಖ್ಯೆಯಲ್ಲಿ ಜನರು ಡೊನಾಲ್ಡ್ ಟ್ರಂಪ್ ವಿರುದ್ಧ ಪ್ರತಿಭಟನೆಯನ್ನು ನಡೆಸಿದರು. ಪ್ರತಿಭಟನಾಕಾರರು ಅಂದ್ರೆ ಅಂದಾಜು ಎಪ್ಪತ್ತು ಲಕ್ಷ ಜನರು ದೇಶಾದ್ಯಂತದ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಆಮದು ಸುಂಕ ಹೇರಿಕೆ, ವಲಸಿಗರನ್ನ ಹತ್ತಿಕ್ಕೋದು ಇತ್ಯಾದಿ ಡೊನಾಲ್ಡ್ ಟ್ರಂಪ್ ಅವರ ವಿವಿಧ ನೀತಿಗಳನ್ನ ಜನ ಟೀಕೆ ಮಾಡ್ತಿದ್ದಾರೆ. ಅವರ ಆಡಳಿತ ರಾಜರ ರೀತಿಯಲ್ಲಿ ನಿರಂಕುಶ ಪ್ರಭುತ್ವವಾಗಿ ಮಾರ್ಪಾಡುಗೊಂಡಿದೆ ಅಂತ ಆರೋಪ ಮಾಡಿ ಪ್ರತಿಭಟನೆಗಳಾಗ್ತಾ ಇವೆ. ಹೀಗಾಗಿ ನೋ ಕಿಂಗ್ಸ್ ಅಂದ್ರೆ ರಾಜ ಅಲ್ಲ ಅನ್ನೋ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನ್ಯೂಯಾರ್ಕ್ನ ಟೈಮ್ಸ್ ಸ್ಕ್ವೇರ್ನಲ್ಲಿ ಪ್ರತಿಭಟನಾಕಾರರೇ ತುಂಬ ಹೋಗಿದ್ರು. Boston, Philadelphia, Atlanta, Denver, Chicago, Seattle ಮೊದಲಾದ ನಗರಗಳಲ್ಲೂ ಕೂಡ ಜನರು ಅಮೆರಿಕ ಅಧ್ಯಕ್ಷರ ವಿರುದ್ಧ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ನೋ ಕಿಂಗ್ಸ್ ಪ್ರತಿಭಟನೆಗೆ ಪ್ರತಿಯಾಗಿ ಡೊನಾಲ್ಡ್ ಟ್ರಂಪ್ ಅವರು ಅಣಕಿಸೋ ವಿವಿಧ ವಿಡಿಯೋಗಳನ್ನ ಕೂಡ ಪೋಸ್ಟ್ ಮಾಡಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅವರು ರಾಜನಂತೆ ಕಿರೀಟ ತೊಟ್ಟು ಫೈಟರ್ ಜೆಟ್ನಲ್ಲಿ ಕೂತು ಮೇಲಿನಿಂದ ಮಲವನ್ನ ಪ್ರತಿಭಟನಾಕಾರರ ಮೇಲೆ ಎರಚಿ ಹೋಗೋ ಎಐ ಸೃಷ್ಟಿತ ದೃಶ್ಯದ ಒಂದು ವಿಡಿಯೋ ಇದೆ. ಇದನ್ನ ಟ್ರಂಪ್ ತಮ್ಮ ಟ್ರೂತ್ ಸೋಷಿಯಲ್ ಅಕೌಂಟ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಪ್ರತಿಭಟನೆಯ ಪ್ರಮುಖ ಮುಖಗಳಲ್ಲಿ ಒಬ್ಬರಾಗಿರೋ ಹ್ಯಾರಿ ಸಿಟ್ಸನ್ ಮೇಲೆ ಈ ಮಲ ಬೀಳ್ತಾ ಇರೋ ದೃಶ್ಯ ಇದೆ. ಅವರು ನನ್ನನ್ನ ರಾಜ ಅಂತ ಕರೀತಾ ಇದ್ದಾರೆ, ಆದ್ರೆ ನಾನು ರಾಜ ಅಲ್ಲ ಅಂತ ಸುದ್ದಿವಾಹಿನಿಯೊಂದಕ್ಕೆ ರಿಯಾಕ್ಟ್ ಮಾಡಿರೋ ಡೊನಾಲ್ಡ್ ಟ್ರಂಪ್ ಈ ಪ್ರತಿಭಟನೆಗಳ ಹಿಂದಿರೋ ಡೆಮಾಕ್ರೆಟ್ ಪಕ್ಷವನ್ನ ಟೀಕೆ ಮಾಡಿದ್ದಾರೆ. ಈ ಡೆಮಾಕ್ರಾಟ್ನವರು ಸರ್ಕಾರದಿಂದ ಖಾಯಂ ಆಗಿ ಹೊರಗುಳಿದ್ರೆ ಅವರ ಕಲ್ಯಾಣ ಯೋಜನೆಗಳನ್ನ ಅಡ್ಡಡ್ಡ ಕತ್ತರಿಸ್ತೀವಿ ಅಂತಾನೂ ವ್ಯಂಗ್ಯವಾಡಿದ್ದಾರೆ.